ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ತುಂಬ ಕ್ಷುಲ್ಲಕ ಜಾತಿಯವರು, ತುಂಬ ಕೀಳು ಜಾತಿಯವರು ಅಂತ ಸಮಾಜದಲ್ಲಿ ಎಲ್ಲರೂ ಕೀಳಾಗಿ ನೋಡುತ್ತಿದ್ದ ಸಂದರ್ಭದಲ್ಲಿ ವಿಶ್ವಗುರು ಬಸವಣ್ಣನವರು ಅವರನ್ನು ನೋಡಿ ಅವರಿಗೆ ವಿಶೇಷವಾಗಿ ಎರಡು ಸಲ ಶರಣು ಶರಣಾರ್ಥಿಗಳನ್ನು ಹೇಳಿದ್ದಕ್ಕೆ ಆ ಹರಳಯ್ಯ ದಂಪತಿಗಳು ಮೂಕ ವಿಸ್ಮಿತರಾಗಿ ಅದಕ್ಕೆ ಪ್ರತಿಯಾಗಿ ಅವರ ತೊಡೆಯ ಚರ್ಮವನ್ನು ಕತ್ತರಿಸಿ ಬಸವಣ್ಣನವರಿಗೆ ಪಾದುಕೆಗಳನ್ನಾಗಿ ಮಾಡಿ ಭಯಭಕ್ತಿಯಿಂದ ಅದನ್ನು ತಲೆಯ ಮೇಲೆ ಹೊತ್ತುಕೊಂಡು ಬಸವಣ್ಣನವರಿ ಇದ್ದ ಕಲ್ಯಾಣಕ್ಕೆ ತಗೊಂಡು ಬರ್ತಾ ಇರ್ತಾರೆ ಅನ್ನೋದನ್ನ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ ಸ್ನೇಹಿತರೆ. ಅಲ್ಲಿಗೆ ಬಂದ್ಮೇಲೆ ಏನಾಯ್ತು ಅನ್ನೋದು ಇಂದಿನ ವಿಡಿಯೋದಲ್ಲಿ ನೋಡೋಣ. ಬಸವಣ್ಣನವರು ದೂರದಿಂದಲೇ ಕಲ್ಯಾಣಮ್ಮ ಮತ್ತು ಹರಳಯ್ಯನವರನ್ನ ಕಂಡು ಪತ್ನಿ ಸಮೇತರಾಗಿ ಓಡೋಡಿ ಬಂದು ಎದುರುಗೊಂಡು ಕೈಕಾಲ್ಮುಖ ತೊಳೆಯಲು ನೀರನ್ನಿತ್ತು ಸತ್ಕರಿಸಿ ಒಳಗೆ ಕರ್ಕೊಳ್ತಾರೆ. ಹರಳಯ್ಯನವರು ತಮ್ಮಲ್ಲಿಗೆ ಆಗಮಿಸಿದ ಕಾರಣವನ್ನ ಕೇಳಿದಾಗ ಭಾವ ಪುನೀತರಾದ ಹರಳಯ್ಯನವರು ತಾವು ತಂದ ಚಮ್ಮಾವಿಗೆಗಳನ್ನ, ಅಂದರೆ ಚಪ್ಪಲಿಗಳನ್ನ, ಬಸವಣ್ಣನಿಗೋಸ್ಕರ ತಂದ ಪಾದರಕ್ಷೆಗಳನ್ನ ಗುರು ಬಸವಣ್ಣನವರಿಗೆ ತೋರಿಸಿ ಅವನ್ನ ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಬಹು ನಮ್ರತೆಯನ್ನ ಬೇಡಿಕೊಳ್ತಾರೆ. ಯಾವಾಗ ಹರಳಯ್ಯನವರು ಆ ಪಾದುಕೆಗಳನ್ನ ಬಸವಣ್ಣನವರಿಗೆ ಕೊಟ್ಟಾಗ ಬಸವಣ್ಣನವರು ತುಂಬಾ ಭಾವಪರವಶರಾಗಿ ಅವುಗಳನ್ನ ಮೆಟ್ಟಿಕೊಳ್ಳದೇನೆ ತನ್ನ ಎರಡೂ ಕೈಗಳಿಂದ ಭಯ ಭಕ್ತಿಯಿಂದ ಕಣ್ಣಿಗೆ ಹೊತ್ತುಕೊಂಡು, ಇವು ಸಾಮಾನ್ಯ ಪಾದುಕೆಗಳಲ್ಲ, ಈ ಪಾದುಕೆಗಳನ್ನ ನಾನು ಧರಿಸಲಾರೆ, ಇದಕ್ಕೆ ನನಗೆ ಯೋಗ್ಯ ಇಲ್ಲ, ಆ ಪಾದುಕೆಗಳು ಏನಿದ್ರೂ ಕೂಡಲ ಸಂಗಮ ದೇವ ಮಾತ್ರ ಧರಿಸಬೇಕು ಅಂತ ಹೇಳಿ ಆ ಪಾದುಕೆಗಳನ್ನ ತನ್ನ ತಲೆಯ ಮೇಲೆ ಇರಿಸಿಕೊಂಡು ದಂಪತಿಗಳ ಆ ಭಕ್ತಿಯನ್ನು ಅತ್ಯಂತ ಮನಸ್ಫೂರ್ತಿಯಿಂದ ಕೊಂಡಾಡ್ತಾರೆ, ಅವರ ತ್ಯಾಗವನ್ನ ಕೊಂಡಾಡ್ತಾರೆ. ಅಂದಿನಿಂದ ಬಸವಣ್ಣನವರಿಗೆ ಮಾತ್ರವಲ್ಲದೆ ಇಡೀ ಶರಣ ಸಂಕುಲದ ಪ್ರೀತಿಗೆ ಪಾತ್ರರಾಗುವ ಈ ತ್ಯಾಗಮಯಿ ದಂಪತಿಗಳು ಶರಣ ಪಥದ ಮುಖ್ಯ ಪ್ರತೀಕರಾಗ್ತಾರೆ. ಆ ಸಂದರ್ಭದ ಹಿನ್ನೆಲೆಯಲ್ಲಿ ಬಸವಣ್ಣನವರು ಈ ವಚನವನ್ನು ಹೇಳ್ತಾರೆ. ನಿಮ್ಮ ಶರಣರ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದು ಸರಿಯಲ್ಲ ನೋಡ ಕೂಡಲ ಸಂಗಮ ದೇವ, ನಿಮ್ಮ ಶರಣರ ಚಮ್ಮಾವುಗೆಗೆ ನಿಜವಾದ ಒಂದು ಶರಣರ ಪಾದಗಳನ್ನಷ್ಟೇ ಅಲ್ಲ, ಅವರ ಪಾದರಕ್ಷೆಗಳು ಕೂಡ ಪವಿತ್ರವಾದವು. ಹಾಗಾಗಿ ಅವರ ಪಾದುಕೆಗಳು ಭೂಮಿ ತೂಕವನ್ನ ಮೀರಿ ನಿಂತವುಗಳು ಎಂದು ಹೇಳುವ ಮಾತಿನಲ್ಲಿ ಶರಣ ತತ್ವನಿಷ್ಠೆ ವ್ಯಕ್ತವಾಗುತ್ತೆ. ಒಂದೇ ಮಾತಿನಲ್ಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಈ ಪಾದುಕೆಗಳೇ ಮುಂದಿನ ಕಲ್ಯಾಣದ ಮಹಾಕ್ರಾಂತಿಗೆ ನಾಂದಿಯಾಗುತ್ತೆ. ಇದರ ಮೂಲಕವೇ ಕ್ರಾಂತಿಯ ಕಿಡಿ ಹೊತ್ತಿಕೊಂಡು ಮುಂದೊಂದು ದಿನ ಆ ಪ್ರಳಯದ ದಾವಾಗ್ನಿಗೆ ಸಿಲುಕಿ ಎಲ್ಲವೂ ಭಸ್ಮವಾಗಿ ಬಿಡುತ್ತೆ. ಕಲ್ಯಾಣದ ಆಶಯಗಳೆಲ್ಲವೂ ಕೂಡ ಬೂದಿಯಾಗಿ ಬಿಡುತ್ತೆ. ಅದನ್ನು ನಾವೆಲ್ಲರೂ ಕೂಡ ಜ್ಞಾಪಕ ಇಟ್ಕೊಳ್ಬೇಕು. ಯಾವಾಗ ಬಸವಣ್ಣನವರು ಅತಿ ವಿನಯದಿಂದ ಗೌರವ ಭಾವದಿಂದ ಅವುಗಳನ್ನ ಹಿಂತಿರುಗಿಸಿದಾಗ ಖಿನ್ನ ಮನಸ್ಕರಾಗಿ ನೊಂದ ಮನದಿಂದ ಬಾಡಿದ ಮುಖದಿಂದಲೇ ಹರಳಯ್ಯ ದಂಪತಿಗಳು ಮಹಾಮನೆಯಿಂದ ಅಣ್ಣ ಬಸವಣ್ಣನವರ ಅಣತಿಯೊಂದಿಗೆ ಆ ಪಾದುಕೆಗಳನ್ನ ಬಸವಣ್ಣನವರ ಪ್ರತೀಕವಾಗಿ ನಮ್ಮ ದೇವರ ಕೋಣೆಯಲ್ಲೇ ಇಟ್ಟು ನಾವು ಪೂಜೆ ಮಾಡೋಣ ಅಂತ ಹೇಳಿ ನಿಶ್ಚಯಿಸಿ ತಮ್ಮ ಮನೆಯ ಕಡೆ ಹೆಜ್ಜೆ ಹಾಕತೊಡಗ್ತಾರೆ.
ಅದೇನೋ ಅಂತಾರಲ್ಲ ಹಾಗೆ, ಒಂದು ಭಾರವನ್ನ ಇಳಿಸಿಕೊಡಲು ಹೋಗಿ ಅದರ 10 ಪಟ್ಟು ಭಾರವನ್ನ ಹೊರೋದು ಅಂದ್ರೆ ಇದೆ ಅಂತ ಅನ್ಸುತ್ತೆ. ಯಾವಾಗ್ಲೂ ಕೂಡ ಹೇಳ್ತಾರೆ ನೋಡಿ, ವಿಧಿ ಮುನಿದರೆ ಅಮೃತವೂ ವಿಷವಾಗುತ್ತೆ ಅಂತ ಹೇಳಿ. ಹಾಗೆ ಇವರ ಬದುಕಿನಲ್ಲಿ ಒಂದು ಅನಿರೀಕ್ಷಿತ ವಿಲಕ್ಷಣ ಘಟನೆ ನಡೆದು ಬಿಡುತ್ತೆ. ಮಹಾಮನೆಯಲ್ಲಿ ನಡೆದ ಘಟನಾವಳಿಯ ವಿಚಾರದಲ್ಲಿ ಮುಳುಗಿದ ಒಂದು ದಾರಿಯನ್ನ ಕ್ರಮಿಸುತ್ತಾ ಇದ್ದಂತಹ ಶರಣ ದಂಪತಿಗಳಿಗೆ ಯಾರೋ ಒಬ್ರು ಗಡುಸಾದ ಹಾಗೂ ದರ್ಪಯುತವಾದ ಒಂದು ಧ್ವನಿಯಲ್ಲಿ ಏಯ್ ನಿಂತ್ಕೊಳ್ಳಿ ಅಂತ ಕೂಗಿ ಕರೆದಾಗ ಅವರು ಒಂದು ಕ್ಷಣ ಗಾಬರಿ ಆಗ್ತಾರೆ. ತಿರುಗಿ ನೋಡ್ತಾರೆ, ಯಾರಪ್ಪ ಅದು ಅಂತ ಹೇಳಿ. ಅವರು ಯಾರು ಅಲ್ಲ, ಅವರೇ ಮದುವರಸರು. ಅವರ ಕಣ್ಮುಂದೆ ಅಹಂಕಾರ ಭರಿತರಾಗಿ ಕಾಣಿಸಿಕೊಳ್ತಾರೆ. ಹರಳಯ್ಯನವರ ತಲೆಯ ಮೇಲಿದ್ದಂತಹ ಆ ಪಾದುಕೆಗಳನ್ನ ಕಂಡು ಅದಕ್ಕೆ ಮಾರು ಹೋಗಿ ಮದುವರಸರು ನನಗೆ ಕೊಡಬೇಕು ಅಂತ ಕೇಳಿಕೊಳ್ತಾರೆ. ಹರಳಯ್ಯನವರು ಕೊಡಲು ನಿರಾಕರಣೆ ಮಾಡಿದಾಗ ತಮ್ಮ ಸೇವಕರನ್ನ ಬಿಟ್ಟು ಅದನ್ನ ಕಿತ್ಕೊಳ್ತಾರೆ. ಆಗ ಹರಳಯ್ಯನವರು ಅತಿ ವಿನಮ್ರವಾಗಿ ಬೇಡಿಕೊಳ್ತಾರೆ, ನಾನು ಇದೇ ರೀತಿಯ ಮತ್ತೊಂದು ಒಂದು ಜೊತೆ ಪಾದುಕೆಗಳನ್ನ ನಿಮ್ಗೆ ಮಾಡ್ಕೊಡ್ತೀನಿ ದಮ್ಮಯ್ಯ, ನಿಮ್ಮ ಆಣೆ, ಇದು ಬೇಡ ಅಂತ ಎಷ್ಟೇ ಪರಿಯಾಗಿ ಬೇಡಿಕೊಂಡರೂ ಕೂಡ ಮದುವರಸರು ಅಹಂಕಾರದಿಂದ ದರ್ಪದಿಂದ ಆ ಪಾದುಕೆಗಳನ್ನ ಕಿತ್ಕೊಂಡು ಅದರೊಳಗೆ ತಮ್ಮ ಪಾದವನ್ನ ಇಡ್ತಾರೆ. ಆ ಒಂದು ಕ್ಷಣ ಪಾದವನ್ನ ಇಟ್ಟ ತಕ್ಷಣವೇ ಕಾಲಿನಿಂದ ಆರಂಭವಾಗಿ ಇಡೀ ಇಡೀ ದೇಹವೇ ಭಯಂಕರವಾಗಿ ಉರಿಯಲಾರಂಭಿಸುತ್ತೆ. ಹರಳಯ್ಯನವರ ಮಾತಿಗೆ ಬೆಲೆ ಕೊಡದೆ ಶರಣ ಮಹಿಮೆಯನ್ನ ಅರಿಯದೆ ಅವರನ್ನ ತಿರಸ್ಕರಿಸಿ ತಾನು ಮಾಡಿದ ಅಪರಾಧಕ್ಕಾಗಿ ಮದುವರಸರಿಗೆ ದಿಕ್ಕೇ ತೋಚದಂತಾಗುತ್ತೆ. ಮೈ ಉರಿ ಕ್ಷಣ ಕ್ಷಣಕ್ಕೂ ದಿನ ದಿನಕ್ಕೂ ಹೆಚ್ಚಾಗುತ್ತಲೇ ಹೋಗುತ್ತೆ. ಯಾರ ಸಲಹೆ ಸೂಚನೆಗಳಾಗಲಿ, ಯಾವ ಪಂಡಿತರ ವೈದ್ಯರ ಔಷಧೋಪಚಾರವಾಗಲಿ ಮದುವರಸರ ಶರೀರ ತಾಪಕ್ಕೆ ಶಾಂತಿಯನ್ನು ನೀಡಲಿಲ್ಲ. ವೈದ್ಯರ ಉಪಚಾರವೆಲ್ಲ ಕೂಡ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂಗೆ ಆಗ್ತಿತ್ತು. ಯಾವುದೂ ಪ್ರಯೋಜನಕ್ಕೆ ಬರಲಿಲ್ಲ. ಕೊನೆಗೆ ಅದು ಯಾವ ಪುಣ್ಯಾತ್ಮ ಸಲಹೆ ಕೊಟ್ಟನೋ ಗೊತ್ತಿಲ್ಲ, ಹರಳಯ್ಯನವರ ಮನೆಯ ಚರ್ಮ ಹದ ಮಾಡುತ್ತಿದ್ದ ಕರಿಬಾನಿಯ ನೀರನ್ನು ಚುಮುಕಿಸಿದರೆ ಆ ಮೈ ಉರಿ ಪ್ರಶಾಂತಗೊಳ್ಳುತ್ತೆ ಅಂತ ಒಂದು ಸಲಹೆ ಕೊಟ್ರಂತೆ. ಹಾಗೆ ಮಾಡಿದಾಗ ಮಧುವರಸರ ಮೈತಾಪ ತಣ್ಣಗಾಗಿ ಅದೊಂದು ಯಥಾಸ್ಥಿತಿಗೆ ಮರಳಿತು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಕಥೆಯು ಕೂಡ ಜನಜನಿತವಾಗಿದೆ. ಆ ವೈದ್ಯವನ್ನ ಮಾಡಿದಂತಹ ಆ ವೈದ್ಯರು ಅವರ ಮಗಳಾದ ಲಾವಣ್ಯಳಿಗೆ ಪ್ರತಿ ಗಂಟೆಗೊಮ್ಮೆ ತಣ್ಣನೆಯ ನೀರನ್ನ ಮೈಮೇಲೆ ಹಾಕಬೇಕು ಅಂತ ಸಲಹೆ ಕೊಟ್ಟಿದ್ರಂತೆ. ಅದರಂತೆ ಅವರ ಮಗಳು ಊರ ಹೊರಗಿನ ಬಾವಿಯಿಂದ ನೀರನ್ನ ತಂದು ತಂದೆಯ ಹಾರೈಕೆ ಮಾಡ್ತಾ ಇದ್ಲು. ಹೀಗಿರ್ಬೇಕಾದ್ರೆ ಒಮ್ಮೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಹೀಗೆ ಆ ಕ್ರಿಯೆಯನ್ನ ಆ ಕಾರ್ಯವನ್ನ ಮಾಡ್ತಾ ಇರ್ಬೇಕಾದ್ರೆ ದಾರಿಯಲ್ಲಿ ದೊಂಬರಾಟ ನಡೀತಾ ಇರುತ್ತಂತೆ. ಅದನ್ನ ನೋಡುತ್ತಲೇ ಮೈಮರೆದಂತಹ ಮಧುವರಸರ ಮಗಳು ಲಾವಣ್ಯ ತಾನು ತರಬೇಕಾಗಿದ್ದಂತಹ ನೀರಿನ ಬಾವಿ ತುಂಬಾ ದೂರವಿದ್ದದ್ರಿಂದ ಅಲ್ಲಿಗೆ ಹೋಗಿ ತರುವ ತನಕ ತಡವಾಗಬಹುದು, ಇದರಿಂದ ನಮ್ಮ ತಂದೆಯ ಕೋಪ ಮಾಡಿಕೊಳ್ಬಹುದು ಅಂತ ಭಾವಿಸಿ ಏನ್ ಮಾಡ್ಬೋದು ಅಂತ ಆಲೋಚನೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಅಲ್ಲಿಯೇ ಪಕ್ಕದಲ್ಲಿ ನೀರು ತುಂಬಿದಂತಹ ಒಂದು ದೋಣಿ ಕಲ್ಲನ್ನು ಆಕೆ ನೋಡ್ತಾಳೆ. ಏನು ಯೋಚನೆ ಮಾಡದೇನೆ ಅಲ್ಲಿರ್ತಕ್ಕಂತಹ ನೀರನ್ನ ತುಂಬಿಕೊಂಡು ತನ್ನ ಮನೆಗೆ ಹೋಗಿ ತನ್ನ ತಂದೆಯ ಮೇಲೆ ಸುರಿದ ಕ್ಷಣಾರ್ಧದಲ್ಲಿ ಆ ದೇಹದ ಉರಿ ಮಾಯ ಆಗಿಬಿಡುತ್ತೆ. ಅಪ್ಪನಿಗೆ ಆಶ್ಚರ್ಯವೋ ಆಶ್ಚರ್ಯ, ಈ ಉಪ್ಪು ಮಿಶ್ರಿತ ನೀರನ್ನ ನೀನು ಎಲ್ಲಿಂದ ತಗೊಂಡು ಬಂದೆ ಅಂತ ಕೇಳಿದಾಗ ಒಂದು ಕ್ಷಣ ಭಯಭೀತಳಾಗ್ತಾಳೆ. ಆಗ ತಂದೆ ಹೇಳ್ತಾರೆ, ನನಗೆ ಉರಿಯೂತ ನಿಂತಿದೆ, ದಯವಿಟ್ಟು ಹೇಳು ನೀನು ಎಲ್ಲಿಂದ ತಂದೆ ಅಂತ ಕೇಳಿದಾಗ ಆ ಜಾಗವನ್ನ ಅಪ್ಪನಿಗೆ ತೋರಿಸಿದಾಗ ಅದು ಹರಳಯ್ಯನವರ ಚರ್ಮದ ಹದ ಮಾಡುವ ಕರಿಬಾನಿಯ ನೀರಾಗಿರುತ್ತೆ. ಒಟ್ಟಾರೆ ಈ ಕತೆ ಯಾವುದಾದ್ರೂ ಆಗ್ಲಿ, ಇದರಿಂದ ಮಧುವರಸರಿಗೆ ತಾವು ಮಾಡಿರ್ತಕ್ಕಂತಹ ತಪ್ಪಿನ ಅರಿವಾಗುತ್ತೆ. ಶರಣರ ಜೀವನದ ಹಿರಿಮೆ ಮತ್ತು ಅವರ ಮಹಿಮೆಯಿಂದ ಅವರಿಗೆ ಜ್ಞಾನೋದಯವಾಗುತ್ತೆ. ಅವರು ಹರಳಯ್ಯನವರಲ್ಲಿ ಕ್ಷಮೆಯನ್ನ ಕೇಳಿ ಅವರ ಶಿಷ್ಯರಾಗ್ತಾರೆ, ಶಿವಭಕ್ತರಾಗ್ತಾರೆ, ಗುರು ಕರುಣೆಯಿಂದ ಲಿಂಗಧಾರಿಗಳಾಗ್ತಾರೆ. ಅಷ್ಟೇ ಅಲ್ಲ, ಅವರಿಬ್ಬರ ಸ್ನೇಹ ಸಂಬಂಧ ಇನ್ನು ತುಂಬಾ ದೂರ ಹೋಗುತ್ತೆ. ಶರಣರ ಧರ್ಮವನ್ನು ಅಂಗೀಕರಿಸಿದ ಅವರು ತಮ್ಮ ಮುದ್ದು ಮಗಳು ಲಾವಣ್ಯವತಿಯನ್ನ ಹರಳಯ್ಯನವರ ಪುತ್ರ ಶೀಲವಂತನಿಗೆ ಮದುವೆ ಮಾಡಿಕೊಡುವ ಮಟ್ಟಕ್ಕೆ ಮುಂದಾಗ್ತಾರೆ. ಶರಣರ ಮಗಳನ್ನು ಶರಣರ ಮಗನಿಗೆ ಕೊಡ್ತಕ್ಕಂತ ಇದರಲ್ಲಿ ಯಾವ ತಪ್ಪು ಕೂಡ ಇಲ್ಲ ಅಂತ ಹೇಳಿ ಅನುಭವ ಮಂಟಪದಲ್ಲಿ ಒಪ್ಪಿಗೆಯೂ ಕೂಡ ಸಿಕ್ಬಿಡುತ್ತೆ. ಆದರೆ ಲೋಕದ ಕಣ್ಣಿಗೆ, ಈ ಸಮಾಜದ ವಿರೋಧಿ ಕಾರ್ಯವಾಗುತ್ತೆ. ಜನ ಮರುಳೋ ಜಾತ್ರೆ ಮರುಳೋ ಅನ್ನುವಂತೆ ಈ ಮದುವೆಯ ಸಂಪ್ರದಾಯಕ್ಕೆ ಕೊಡಲಿ ಏಟನ್ನ ಕೊಟ್ಟಿರುತ್ತೆ. ಸಹಜವಾಗಿ ಜನಸಾಮಾನ್ಯರು ರುಚಿಗೇಳುವಂತೆ ಒಂದು ಪಟ್ಟಭದ್ರ ಹಿತಾಸಕ್ತಿಗಳು ಕುಮ್ಮಕ್ಕನ್ನ ನೀಡ್ತವೆ. ಜಾತಿ ಕೆಟ್ಟು ಹೋಯಿತು ಅಂತ ಅವರು ಗುಲ್ಲೆಬ್ಬಿಸ್ತಾರೆ, ಧರ್ಮ ಹಾಳಾಯಿತು ಅಂತ ಬೊಬ್ಬೆ ಹೊಡಿತಾರೆ, ಕೆಳ ಜಾತಿಗಳಿಗೆ ಸೊಕ್ಕು ಹೆಚ್ಚಾಯಿತು ಅಂತ ಹೇಳಿ ಮಾತುಗಳಲ್ಲಿ ಹಾಡ್ಕೊಳ್ತಾರೆ. ಸಹಜವಾಗಿ ಮೇಲ್ಜಾತಿ ಅಥವಾ ಸವರ್ಣೀಯರ ದೊರೆಗೆ ದೂರನ್ನ ಕೊಡ್ತಾರೆ. ದೊರೆಗೆ ಇನ್ನೇನ್ ಬೇಕು, ವರ್ಣ ಸಂಕರ ಮಾಡಿದವರಿಗೆ ಕೂಡಲೇ ಹೆಳೆ ಹೊಟ್ಟೆಯ ಶಿಕ್ಷೆಯನ್ನ ವಿಧಿಸಿ ಎನ್ನುವ ಆಜ್ಞೆಯನ್ನ ಹೊರಡಿಸ್ಬಿಡ್ತಾರೆ. ಹರಳಯ್ಯ ಮಧುವರಸರ ಕಣ್ಣನ್ನ ಕೀಳಿಸಿ ಆನೆಯ ಕಾಲಿಗೆ ಕಟ್ಟಿ ಕಲ್ಯಾಣದ ತುಂಬೆಲ್ಲ ಎಳೆದಾಡಿಸಿ ಅತ್ಯಂತ ಹೀನಾಯವಾಗಿ ಕೊಲ್ತಾರೆ. ಇದಕ್ಕೆ ತಕ್ಕಂತೆ ಈ ಕೊಂಡಿ ಮಂಚಣ್ಣನವರು ಅತ್ಯದ್ಭುತವಾಗಿ ವ್ಯವಸ್ಥಿತವಾಗಿ ತುತ್ತೂರಿಯನ್ನ ಊದ್ತಾರೆ. ಹರಳಯ್ಯ ಮಧುವರಸಯ್ಯರು ಈಗ ಒಂದು ಘಟನೆಯಲ್ಲಿ ತಮ್ಮ ಆತ್ಮಾರ್ಪಣೆಯನ್ನ ಗೈತಾರೆ. ಇದರಿಂದ ಕಲ್ಯಾಣದಲ್ಲಿ ಮಹಾಕ್ರಾಂತಿಯಾಗುತ್ತೆ. ಸಿಕ್ಕ ಸಿಕ್ಕಲ್ಲಿ ಶರಣರ ಕಗ್ಗೊಲೆ ನಡೆಯುತ್ತೆ. ಶರಣರ ತತ್ವವನ್ನು ಉಳಿಸಿ ಪ್ರಸಾರವನ್ನ ಕೈಗೊಳ್ಳಲು ಅಸಂಖ್ಯಾತ ಶರಣ ಶರಣೆಯರು ಕಲ್ಯಾಣವನ್ನ ಬಿಟ್ಟು ಹೋಗುವಂತಹ ಒಂದು ಪ್ರಸಂಗ ಉಂಟಾಗುತ್ತೆ. ಆದರೂ ಕೂಡ ಹಲವಾರು ಶರಣರನ್ನ ಅರಸನ ಸೈನಿಕರು, ಸಂಪ್ರದಾಯವಾದಿಗಳು, ಜಾತಿ ಜಾತಿವಾದಿಗಳು ಹಿಡಿದು ಹಿಡಿದು ಕೊಲ್ಲುವ ಕಾಯಕವನ್ನ ಮುಂದುವರಿಸ್ತಲೇ ಇರ್ತಾರೆ. ಈ ಕ್ರಾಂತಿ ಉತ್ತುಂಗಕ್ಕೇರಿದಾಗ ಇಡೀ ಕಲ್ಯಾಣವು ಒಂದು ಬಂತಲದ ಗೂಡಾಗುತ್ತೆ. ಆ ರಾಜಕತೆಯ ಒಂದು ಅಟ್ಟಹಾಸ ಜ್ವಾಲೆ ಆಗಸದೆತ್ತರಕ್ಕೆ ಚಿಮ್ಮುತ್ತೆ. ಮಹಾಕ್ರಾಂತಿಯ ಉತ್ತುಂಗದ ಪರಿಣಾಮವೆನ್ನುವಂತೆ ಬಿಜ್ಜಳನ ಕಗ್ಗೊಲೆಯು ನಡೆದು ಹೋಗುತ್ತೆ. ಕಲ್ಯಾಣದ ಕ್ರಾಂತಿಗೆ ಮೂಲ ಕಾರಣವೆಂದರೆ ಕಲ್ಯಾಣಮ್ಮ ಮತ್ತು ಹರಳಯ್ಯನವರು ತೊಡೆಯ ಚರ್ಮದಿಂದ ತಯಾರಿಸಿದ ಈ ಪವಿತ್ರ ಪಾದುಕೆಗಳೇ ಚಮ್ಮಾಳಿಗೆಗಳು ಅಂತ ಹೇಳ್ಬಹುದು. ಇವತ್ತಿನ ಗುಲ್ಬರ್ಗ ಜಿಲ್ಲೆಯ ಸೇಡಂ ತಾಲೂಕಿನ ಬಿಜ್ಜನಹಳ್ಳಿ ಎನ್ನುವಂತಹ ಒಂದು ಗ್ರಾಮದಲ್ಲಿ ಈ ಪಾದರಕ್ಷೆಗಳನ್ನು ಸಮಗಾರ ಹರಳಯ್ಯ ದಂಪತಿಗಳು ತಯಾರಿಸಿದ ಈ ಪವಿತ್ರ ಪಾದರಕ್ಷೆಗಳೆಂದೇ ಅತ್ಯಂತ ಭಯಭಕ್ತಿಯಿಂದ ಇಂದಿಗೂ ಕೂಡ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಹರಳಯ್ಯನವರ ಹೆಸರಿನಿಂದ ವರ್ಷಕ್ಕೊಮ್ಮೆ ಅಲ್ಲಿ ದಾಸೋಹ, ಪೂಜೆ ಎಲ್ಲವೂ ಕೂಡ ನಡೀತಾ ಇದೆ. ಬಿಜ್ಜನಹಳ್ಳಿಯ ಈ ಚಮ್ಮಾಳಿಗೆಗಳು ಹರಳಯ್ಯನವರ ತೊಡೆಯ ಚರ್ಮದಿಂದ ತಯಾರಿಸಿದ್ದು ಆ ಪಾದರಕ್ಷೆಗಳು ಅಂತ ಹೇಳಿ ಸಂಶೋಧಕರು ಕೂಡ ಇದನ್ನ ಗುರುತಿಸಿದ್ದಾರೆ. ಇಂತಹ ಒಂದು ಮಹಾನುಭಾವ ದಂಪತಿಗಳ ಒಂದಾದರೂ ವಚನಗಳು ಸಿಗ್ಲಿಲ್ವಲ್ಲ ಅನ್ನೋದೇ ನೋವಿನ ಸಂಗತಿಯಾಗಿದೆ. ಜನಪದ ಕಾವ್ಯಗಳಲ್ಲಿ ಮಾತ್ರ ಇವರ ಒಂದು ಕತೆ ಬಹಳ ವಿಪುಲವಾಗಿ ಅನಾವರಣಗೊಂಡಿದೆ. ನಮ್ಮ ಕನ್ನಡ ಮಣ್ಣಿನಲ್ಲಿ ಇಂಥವರು ಬಾಳಿ ಹೋಗಿದ್ದಾರಲ್ಲ ಅನ್ನುವುದೇ ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿಯಾಗಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಎಲ್ಲರಿಗೂ ಧನ್ಯವಾದಗಳು.